ನಮಸ್ಕಾರ ಅಭಿಮಾನಿಗಳೇ, ದರ್ಶನ್ ಅಭಿಮಾನಿಗಳೇ. ನಾಳೆ ತುಂಬಾ ಒಳ್ಳೆ ದಿನ ನಿಮ್ಮೆಲ್ರಿಗೂ ನಮಗೂ. ಯಾಕಂದ್ರೆ ಧ್ವನಿ ಸುರುಳಿ 10 ಗಂಟೆ 5 ನಿಮಿಷಕ್ಕೆ ಬಿಡುಗಡೆ ಆಗಲಿದೆ. ಯಾವುದು ಅದು ನಿಮಗೆ ಗೊತ್ತು, ಡೆವಿಲ್. ಆ ಡೆವಿಲ್ ಚಿತ್ರ ಧ್ವನಿ ಸುರುಳಿ ಬಿಡುಗಡೆಯಾಗಿ ಅಪಾರವಾದ ಯಶಸ್ಸು ಗಳಿಸಲಿ. ಅದರ ನಿರ್ಮಾಪಕರು, ನಿರ್ದೇಶಕರು, ದರ್ಶನ್ ಅವರ ಸಂಸಾರ, ಅಭಿಮಾನಿಗಳಿಗೆ ಎಲ್ರಿಗೂ ಸಿಕ್ಕಾಪಟ್ಟೆ ಸಂತೋಷ ಕೊಡ್ಲಿ. ಆದಷ್ಟು ಬೇಗ ಅವರು ಹೊರಗಡೆ ಬರುವಂತ ಒಂದು ಒಳ್ಳೆ ಕಾಲ ಬರಲಿ ಅಂತ ಮಂಜುನಾಥನ ಹತ್ರ ನಾನು ಬೇಡ್ಕೋತಾ ಇದ್ದೀನಿ. ಒಳ್ಳೇದಾಗ್ಲಿ, ಜಯಭೇರಿ ಬಾರಿಸ್ಲಿ, ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ದರ್ಶನ್ ಅವರು ಒಳ್ಳೇದಾಗ್ಲಿ. ನಮಸ್ಕಾರ.